ನಮಸ್ಕಾರ ಸ್ನೇಹಿತರೆ, ಮಣೀಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಓಂ ಶ್ರೀ ಮಂಜುನಾಥಾಯ ನಮಃ. ಪರಮಪೂಜ್ಯ ಕಾವಂತ ಮಾತೃಶ್ರೀ ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದವನ್ನು ಬೇಡುತ್ತಾ, ಸ್ನೇಹಿತರೆ, ಪರಮಪೂಜ್ಯ ಕಾವಂದರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರು ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಹಮ್ಮಿಕೊಂಡಂತಹ ಕಾರ್ಯಕ್ರಮಗಳಲ್ಲಿ ಅತ್ಯುತ್ತಮ ಕಾರ್ಯಕ್ರಮವೆಂದರೆ ಈ ಒಂದು ಮಧ್ಯವರ್ಜನ ಶಿಬಿರ. ಈ ಒಂದು ಮಧ್ಯವರ್ಜನ ಶಿಬಿರವು ಸುಮಾರು ಕರ್ನಾಟಕದಾದ್ಯಂತ 1800ಕ್ಕೂ ಅಧಿಕವಾಗಿ ಈ ಒಂದು ಮಧ್ಯವರ್ಜನ ಶಿಬಿರವನ್ನು ಏರ್ಪಡಿಸಿ 1,70,000 ಜನರಿಂದ 1,80,000 ಜನರನ್ನು ಪಾನಮುಕ್ತರನ್ನಾಗಿ ಮಾಡಿಸಿದ್ದಾರೆ. ಈ ಒಂದು ಪಾನಮುಕ್ತರಾದವರಲ್ಲಿ ನಮ್ಮ ಮಧುರವರು ಒಬ್ಬರು. ಸುಮಾರು 4 ವರ್ಷದಿಂದ ಪಾನಮುಕ್ತರಾಗಿದ್ದಾರೆ. ಇವರಿಗೆ ಈ ಒಂದು ಪಾನಮುಕ್ತರಾಗಲಿಕ್ಕೆ ಪ್ರೇರಣೆ ಮತ್ತು ಶಿಬಿರಕ್ಕೆ ಯಾರು ಸೇರಿಸಿದ್ರು, ಏನು ಅವರ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕೇಳೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ನೀವು ಈ ಒಂದು ಮಧ್ಯವರ್ಜನ ಶಿಬಿರಕ್ಕೆ ಸೇರಿ ಮದ್ಯ ವ್ಯಸನಿ ಆಗಿದ್ದಾಗ ನಿಮ್ಮ ಒಂದು ಜೀವನ ಶೈಲಿ ಹೇಗಿತ್ತು? ಪಾನಮುಕ್ತರಾದ ಮೇಲೆ ನಿಮ್ಮ ಜೀವನ ಶೈಲಿ ಹೇಗಿದೆ? ಒಂದು ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಸ್ವಲ್ಪ ನಮಗೆ ತಿಳಿಸ್ಕೊಡಿ ಸರ್.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಮಧು ಅಂತ ಅಂದ್ಬಿಟ್ಟು ನಾನು ಕಿಕ್ಕೇರಿಯಿಂದ ಮಾತಾಡ್ತಾ ಇದ್ದೀನಿ. ನಾನು ಸುಮಾರು 2012ರಲ್ಲಿ ಕುಡ್ತ ಅನ್ನೋದು ಪ್ರಾರಂಭ ಆಗಿತ್ತು. ಮೊದಲು ಕಾಲೇಜು ಫ್ರೆಂಡ್ಸು ಅಂತ ಅಂದ್ಬಿಟ್ಟು ಸಣ್ಣ ಸಣ್ಣದಾಗಿ ಶುರುವಾಗಿ ಅದು ಬತ್ತಾ ಬತ್ತಾ ಒಂದು 6 ತಿಂಗಳಷ್ಟೊತ್ತಿಗೆ ಫುಲ್ ಅಡಿಕ್ಟ್ ಆಗಿ ರೋಡಲ್ಲೇ ಮನೆ ಕೊಡೋ ಪರಿಸ್ಥಿತಿ ಬಂತು, ದೇವಸ್ಥಾನದಲ್ಲಿ ಮನೆ ಕೊಡೋಂಥ ಪರಿಸ್ಥಿತಿ ಬಂದ್ಬಿಡ್ತು. ಮನೆಗೆ ಮಗ ಆಗಿದ್ದನು, ಮಗ ಒಬ್ಬನೇ ಮಗ ನಾನು. ತಂದೆ ತಾಯಿಗೂ ಬೇಡವಾದ ಮಗ ಆಗ್ಬಿಟ್ಟಿದೆ ನಾನು. ಒಬ್ಬನೇ ಮಗ ಹಿಂಗೆ ಹಾಳಾಗ್ಬಿಡ್ತಾನೆ ಅಂತ ಅಂದ್ಬಿಟ್ಟು 2013ರಲ್ಲಿ ನನಗೆ ಮದುವೆ ಮಾಡಿದ್ರು. 13ರಲ್ಲಿ ಮದುವೆ ಆದ್ರೂ ಆಗ್ಲೇ ಒಂದು ನಾನು ಮದುವೆ ಆಗಿ ತಾಲಿ ಕಟ್ಟೋ ಟೈಮಲ್ಲೂ ಕೂಡ ಕುಡ್ಕೊಂಡೇ ತಾಲಿ ಕಟ್ಟಿದ್ದೀನಿ. ಅಂತ ಪರಿಸ್ಥಿತಿ, ಅಂತ ಅಡಿಕ್ಟ್ ಆಗಿದ್ದೆ ನಾನು, ತುಂಬಾ ಮದ್ಯವ್ಯಸನಿ ಆಗಿದ್ದೆ. ನನ್ಗೆ ಹೆಣ್ಣು ಕೊಡೋದೇ ಕಷ್ಟ ಆಗಿತ್ತು. ಅಂಥದ್ರಲ್ಲಿ ಯಾವುದೋ ಒಂದು ಬಡವ್ರ ಮನೆ ಹೆಣ್ಣು ತಂದು ಅವ್ರಿಗೂ ಏನೇನೋ ಸುಳ್ಳು ಹೇಳಿ, ಹುಡುಗ ಒಳ್ಳೆಯವನು, ಆಸ್ತಿ ಪಾಸ್ತಿ ಚೆನ್ನಾಗೈತೆ, ಯಾವ ದುರಭ್ಯಾಸಗಳಿಲ್ಲ ಅಂತ ಅಂದ್ಬಿಟ್ಟು ಮದುವೆ ಮಾಡಿದ್ರು. ಅವ್ರಿಗೂ ಗೊತ್ತಿಲ್ಲ ಈ ತರ ಕುಡಿತಾನೆ ಅಂತ ಅಂತಂದ್ಬಿಟ್ಟು ಮದ್ವೆ ಆಯ್ತು ಸ್ನೇಹಿತರೆ. ಒಂದ್ 2 ವರ್ಷ 3 ವರ್ಷ ಆದ್ಮೇಲೆ ಒಂದು ಮಗು ಆಯ್ತು. ನಾನು ತೋರ್ಸ್ಕೊಂಡಿರ್ಲಿಲ್ಲ ಸ್ಟಾರ್ಟಿಂಗು, ಸಣ್ಣ ಪುಟ್ಟ ಅಂತಂದ್ಬಿಟ್ಟು ಮದ್ವೆ ಆದ ಹೊಸಸ್ತ್ರಲ್ಲಿ ಸಣ್ಣ ಪುಟ್ಟ ಅಂತಂದ್ಬಿಟ್ಟು ಕುಡಿತಾ ಇದ್ದೆ. ಬರ್ತಾ ಬರ್ತಾ ಹೆಂಡ್ತಿಗೆ ಮತ್ತೆ ಹೆಂಡ್ತಿ ಮನೆ ಕಡೆಯವ್ರಿಗೆಲ್ಲ ಚೆನ್ನಾಗೇ ಗೊತ್ತಾಗ್ಬಿಡ್ತು. ಹೆಂಡ್ತಿ ಮನೇಲೆಲ್ಲ ಫುಲ್ ಮರ್ಯಾದೆ ಕಳ್ಕೊಂಡಿದ್ದೀನಿ, ತುಂಬಾನೇ ಮರ್ಯಾದೆ ಕಳ್ಕೊಂಡಿದ್ದೀನಿ. ಅವರೇ ನನ್ನ ಎತ್ತಿ ಆಚೆಗೆ ಮನಸ್ಸು ಅಷ್ಟು ಕುಡ್ದು ಅಲ್ಲುವೇ ತೋರಿಸ್ಕೊಂಡಿದ್ದೀನಿ, ದೊಡ್ಡ ಕುಡ್ಕಾಗಿದೆ. ಹಿಂಗೆ ಕುಡ್ಕೊಂಡು ಕುಡ್ಕೊಂಡು ಫುಲ್ಲು ಆರೋಗ್ಯ ಸ್ಥಿತಿ ಇತ್ತು, ತೀರಾ ಹದ್ಗೆಟ್ಟೋಗ್ಬಿಟ್ಟಿತ್ತು ಸ್ನೇಹಿತರೆ.
ಆಗ 2015ರಲ್ಲಿ ಪ್ರಪ್ರಥಮ ಬಾರಿಗೆ ಮೈಸೂರು ಶ್ರೀನಿಧಿ ಫೌಂಡೇಶನ್ ಅಂತ ಅಂದ್ಬಿಟ್ಟು ಡಿ ಅಡಿಕ್ಷನ್ ಸೆಂಟ್ರಿಗೆ ಸೇರಿಸಿದ್ರು. ಅಲ್ಲಿ 4 ತಿಂಗಳು ಇರ್ಸಿದ್ರು. 4 ತಿಂಗಳಿದ್ರು ಕೂಡ ಅಲ್ಲಿಂದ ಬಂದೆ. ಒಂದು 15ರಿಂದ 20 ದಿನ ಮಾತ್ರ ಚೆನ್ನಾಗಿದ್ದೆ. ಮತ್ತೆ ರಿಲ್ಯಾಪ್ಸು, ಮತ್ತೆ ಶುರು ಮಾಡಿದೆ. ಮತ್ತೆ ಕಾಣ್ದಂಗೆ ಕುಡಿಯೋಣ ಅಂತ ಶುರು ಮಾಡಿದೆ. ಅದು ಸ್ವಲ್ಪ ಸ್ವಲ್ಪ ಅಂತ ಹೋಗಿ ಮತ್ತೆ ಹೆವಿಯಾಗಿ ಕುಟ್ಕೊಂಡೆ. ಮತ್ತೆ ಅಲ್ಲಿ ಮತ್ತೆ 2 ತಿಂಗಳು ಇರ್ಸಿದ್ರು. ಮತ್ತೆ ಈಚೆ ಬಂದೆ. ಈಚೆ ಬಂದ್ರು ಕೂಡ ಮತ್ತೆ ಇನ್ನೊಂದು ವಾರಕ್ಕೆ ಮತ್ತೆ ಶುರು. ಇದೇ ರೀತಿ ಸ್ನೇಹಿತರೆ, 9 ವರ್ಷ 9 ಸಲ ಡಿ ಅಡಿಕ್ಷನ್ ಸೆಂಟ್ರಲ್ಲೇ ಇದ್ದೆ. ನಮ್ಮ ತಂದೆ ಕೂಡಿಟ್ಟಿದ್ದ ಸಣ್ಣ ಪುಟ್ಟ ಹಣ ಅಮೌಂಟ್ ಎಲ್ಲಾನು ಬರೀ ಡಿ ಅಡಿಕ್ಷನ್ ಸೆಂಟ್ರಿಗೆ ಕಟ್ಟಿದ್ದೆ ಆಯ್ತು ಹೊರತು ಏನೂ ಉದ್ಧಾರ ಉಳಿಸ್ಲಿಲ್ಲ ನಾನು. ಅವರು ಒಬ್ಬನೇ ಮಗ, ಹೆಂಗಾರು ಇವನ್ನ ಬದಲಾಯಿಸ್ಬೇಕು ಬದಲಾಯಿಸ್ಬೇಕು ಅಂತ ಅಂದ್ಬಿಟ್ಟು 2015ರಿಂದ 2022ನೇ ಇಸ್ವಿವರೆಗೂ ಬರೀ ಡಿ ಅಡಿಕ್ಷನ್ ಸೆಂಟ್ರಲ್ಲಿ, ಸಂಸಾರಕ್ಕಿಂತ ಹೆಚ್ಚಾಗಿ ಬರೀ ಡಿ ಅಡಿಕ್ಷನ್ ಸೆಂಟ್ರಲ್ಲೇ ನಾನು ಜೀವನ ಮಾಡ್ಬಿಟ್ಟಿದ್ದೀನಿ. ತುಂಬಾ ನೋವು ಅನುಭವಿಸ್ಬಿಟ್ಟಿದ್ದೀನಿ ಈ ಕೃತ್ಯದಿಂದ. ಏನು ಸಾಧನೆ ಮಾಡೋಕ್ಕಾಗಿಲ್ಲ, ಏನಿಲ್ಲ, ಸಾಯಂತ ಪರಿಸ್ಥಿತಿ ಆಗೋಗ್ಬಿಟ್ಟಿತ್ತು. ಕೊನೆಗೆ ಇದು ಲಾಸ್ಟ್ ಚಾನ್ಸ್ ಅಂತ ಅಂದ್ಬಿಟ್ಟು ನಮ್ಮೂರಲ್ಲಿ ನಮ್ಮ ಕಿಕ್ಕೇರಿಲೇ ಒಂದು ಮಧ್ಯವರ್ಜನ ಶಿಬಿರ ಅಂತ ನಡೆದಿತ್ತು. ಆ ಟೈಮಲ್ಲಿ ಪಕ್ಕದ ಬೀದಿಲೇ ನಮ್ಮ ಮಧ್ಯವರ್ಜನ ಶಿಬಿರ ನಡೆದಿತ್ತು. ನನ್ನ ಬಿಟ್ಬಿಟ್ಟು ಹೋಗಿದ್ರು ನಮ್ಮ ಮಿಸ್ಸಸ್ಸು. ಇವ್ನ್ ಸವಾಸ ಬ್ಯಾಡಕ್ಕೆ ಬೇಡ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಹೊಂಟೋಗಿದ್ರು. ಮಕ್ಕಳನ್ನು ಕರ್ಕೊಂಡು ಹೊಂಟೋಗಿದ್ರು. ಯಾರೋ ಪಕ್ಕದ ಮನೆಯವರು ನನ್ನ ಪರಿಸ್ಥಿತಿ ನೋಡೋಕ್ಕಾಗ್ದೇನೆ ಲಾಸ್ಟ್ ಮೂಮೆಂಟಲ್ಲಿ ನಾನೇ ಸಿಗರೇಟ್ ಹಚ್ಚಕ್ಕೆ ಅಂತ ಹೋಗಿ ಎಲ್ಲ ಹಾಸಿಗೆ ಮೇಲೆಲ್ಲ ಕುಡ್ನಿಷ್ಟಲ್ಲಿ ಹಾಸಿಗೆ ಮೇಲೆ ಕಡ್ಡಿ ಹಾಕೊಂಡು ಹಾಸಿಗೆನೆ ಬೆಂದೋಗಿ ಮೈಯೆಲ್ಲ ಬೆಂದೋಗ್ಬಿಟ್ಟೈತೆ. ಉದಾಹರಣೆಗೆ ಕೈ ಪೈ ಎಲ್ಲ ಬೆಂದೋಗಿ ಇವೆಲ್ಲ ಬೆಂದೋಗ್ಬಿಟ್ಟೈತೆ. ಮಾರ್ಕ್ ಇನ್ನೂ ಹೋಗಿಲ್ಲ. ಇಲ್ಲಿ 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 ಎಲ್ಲ ಬೆಂದೋಗೈತೆ. ಆ ಥರ ಪರಿಸ್ಥಿತಿಲಿದ್ದೆ, ಏನು ಜ್ಞಾನನೇ ಇಲ್ಲ. ಕೊನೆಗೆ ಮಿಸ್ಸಸ್ ಅವರು ರಿಕ್ವೆಸ್ಟ್ ಮಾಡಿ ಪಕ್ಕದ ಮನೆಯವರು ಈ ಥರ ಪರಿಸ್ಥಿತಿ ಸತ್ತೋಗ್ಬಿಡ್ತಾನೆ ಕಣಮ್ಮ, ಹಿಂಗೆ ಬಂದು ನೀನೊಂದು ಆಧಾರ್ ಕಾರ್ಡ್ ಕೊಟ್ಟು ಸೇರಿಸು ಅಂತ ಅಂತ ಯಾರೋ ಮಾಹಿತಿ ಕೊಟ್ಟಿದ್ದಕ್ಕೆ ಅವರು ಪಾಪ ಬಂದರು, ಬಂದು ಸೇರ್ಸೋರು. ಅದು ನನ್ನ ಈ ಶಿಬಿರಕ್ಕೆ ಸೇರ್ಸೋದ್ಕಿಂತ ಮುಂಚೆ ನನಗೆ ಸ್ನಾನ ಮಾಡಿಸಿ, ಬನ್ರಿ ಇದೇನೋ ಸೈನ್ ಹಾಕ್ಬೇಕು ಅಂತ ಅಂದ್ಬಿಟ್ಟು, ಸಂಘಕ್ಕೆ ಸೈನ್ ಹಾಕ್ಬೇಕು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಹೇಳಿ ಕರ್ಕೊಂಡೋಗಿ ಸೇರ್ಸಿದ್ರು. ಆಗ ನನಗೆ ನಾಗರಾಜ್ ಕುಲಾಲ್ ಅಂತ ಅಂದ್ಬಿಟ್ಟು ಶಿಬಿರಾಧಿಕಾರಿ ಇದ್ರು. ಫಿಲೋಮಿನಾ ಸಿಸ್ಟರ್ ಅಂತ ಅಂದ್ಬಿಟ್ಟು ಅವರು ಆರೋಗ್ಯ ಸಹಾಯಕಿಯಾಗಿ ಕೆಲಸ ಮಾಡ್ತಾಯಿದ್ರು. ನಾನು ಸೇರಿದೆ. ನನಗೆ ಗೊತ್ತಾಗ್ಲಿಲ್ಲ. ಒಳಗಡೆ ಸುಳ್ಳೇಳಿ ಒಳಕ್ಕೆ ಬಿಟ್ರು. ನಾನು ಹಂಗೆ ನೋಡಿದೆ, ಮಧ್ಯವರ್ಜನ ಶಿಬಿರ ಅಂತ ಇತ್ತು. ಆಗ ಯಾಕಂದ್ರೆ 9 ಸಲ ಡಿ ಅಡಿಕ್ಷನ್ ಸೆಂಟ್ರಲ್ಲಿ ಇದ್ದಿದ್ರಿಂದ ಮದ್ಯ ಅವೆಲ್ಲ ಪದಗಳೆಲ್ಲ ಚೆನ್ನಾಗಿ ಅರ್ಥ ಆಯ್ತು. ಆಮೇಲೆ ನೋಡೋಟ್ಕೆ ಹೋಯ್ತು, ಕುಡ್ತಾ ಬಿಡ್ಸೋಂಥ ಪ್ಲೇಸು ಅಂತ ಅಂದ್ಬಿಟ್ಟು ಕೂಗಾಡ್ದೆ, ಕಿರ್ಚಾಡ್ದೆ. ಎಲ್ಲ ಚೇರೆಲ್ಲ ತಗೊಂಡು ಗೋಡೆ ಗೋಡೆಗೆ ಎಸ್ದು ಮುರ್ದಾಕಿರೋದು ಉಂಟು. ಆಗ ಎಲ್ಲ ಸಮಾಧಾನ ಮಾಡಿ ನಾಗರಾಜ್ ಸರ್ ಅವರು ರೂಮ್ ಒಳಗೆ ಕರ್ಕೊಂಡೋಗಿ ಸಮಾಧಾನ ಮಾಡಿ, ಏನಿಲ್ಲ ನೀನು ಆರಾಮಾಗಿರ್ತೀನಿ, ನೀನು ಚೆನ್ನಾಗೈತಿ ಅಂತ ಏನೋ ಒಂಥರ ಕಾನ್ಫಿಡೆನ್ಸ್ ಮಾಹಿತಿ ಕೊಟ್ಟರು. ನನಗೆ ಗೊತ್ತು, ನಾನು ಅವ್ರಿಗೆ ಒಂಥರ ಚಾಲೆಂಜ್ ಮಾಡಿದೆ. ನಾನು 9 ಸಲ ಡಿ ಅಡಿಕ್ಷನ್ ಸೆಂಟ್ರಲ್ಲಿ ಇದ್ದೋನು, ಅಂಥದ್ರಲ್ಲೇ ಬಿಡೋಕ್ಕಾಗ್ಲಿಲ್ಲ. 7 ವರ್ಷ ಬರೀ ರಿಯಾಬಲ್ಲೇ ಕಾಲ ಕಳೆದಿದ್ದೀನಿ, ನೀವು 7 ದಿನಕ್ಕೆ ನಾನು ಬಿಡಿಸ್ತೀರಾ ಅಂತ ಅಂದ್ರು. ಅವರು ಅದೇ ರೀತಿ ನನಗೆ ಚಾಲೆಂಜ್ ಮಾಡಿದ್ರು ಪರ್ಸ್ನಲ್ ಆಗಿ, ನಿನ್ನ 7 ದಿನಕ್ಕೆ ನಾನು ಬಿಡಿಸ್ಲಿ, 8 ದಿನದಲ್ಲಿ ನಿನ್ನ ಕುಡ್ತಾ ಬಿಡಿಸ್ಲಿಲ್ಲ ಅಂತ ಅಂದ್ರೆ ನನ್ನ ಕೆಲಸನೇ ಬಿಟ್ಟೋಯ್ತೀನಿ ಅಂತ ಅವರು ನನಗೂ ಚಾಲೆಂಜ್ ಮಾಡಿದ್ರು.
ನೋಡೇ ಬಿಡೋಣ ಅಂತ ಅಂದ್ಬಿಟ್ಟು. ನಾನು ಇವೆಲ್ಲ ಗೊತ್ತಿತ್ತಲ್ಲ, ಅಭ್ಯಾಸ ಇತ್ತು. ರಿಯಾಬೆಲ್ಲ ತಿಂಗಳೆಲ್ಲ ಇದ್ದೋನು ಇಲ್ಲಿ 7 ದಿನ ನೋಡೇ ಬಿಡೋಣ, ಅದು ಪಕ್ಕದಲ್ಲೇ ಮನೆ, ನೋಡೇ ಬಿಡೋಣ ಅಂತ ಅಂದ್ಬಿಟ್ಟು ಒಂದ್ ದಿನ 2 ದಿನ ಕಳೀತಿದ್ದಂಗೆ ಕುಡ್ದಿತ್ತೆಲ್ಲ ನಿಶೆ ಎಲ್ಲ ಇಳ್ದಿತ್ತು. ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟು ಸ್ವಲ್ಪ ಕಂಟ್ರೋಲ್ ಮಾಡಿದ್ರು. ಮೂರನೇ ದಿನಕ್ಕೆ ಸ್ವಲ್ಪ ನನಗೂ ಅವರು ಹೇಳ್ತಿದ್ದ ಟೀಚಿಂಗು ಅಲ್ಲಿಗೂ ಇಲ್ಲಿಗೂ ತುಂಬಾ ವ್ಯತ್ಯಾಸ ಇತ್ತು. ರಿಯಾಬಲ್ಲಿ ಹೇಳೋ ಟೀಚಿಂಗು ಮತ್ತೆ ಇಲ್ಲಿ ಮನ ಪರಿವರ್ತನೆ ಮಾಡೋಂಥ ರೀತಿ, ಆಮೇಲೆ ದೇವ್ರ ಕಡೆ ಭಕ್ತಿ, ಪೂಜೆ, ಸ್ನಾನ, ಅಲ್ಲಿಗೂ ಇಲ್ಲಿಗೂ ತುಂಬಾ ವ್ಯತ್ಯಾಸ ಇತ್ತು. ನನ್ನಲ್ಲೇ ತುಂಬಾ ಬದಲಾವಣೆ ಆಗಕ್ಕೆ ಶುರುವಾಯ್ತು. ನನ್ ಕೈ ಕಾಲು ಸುಟ್ಟ ಹೋಗಿರೋದ್ರಿಂದ ಎಲ್ಲ ಫಿಲೋಮಿನಾ ಸಿಸ್ಟರ್ ಬ್ಯಾಂಡೇಜ್ ಹಾಕಿ ಸ್ವಂತ ತಾಯಿಗಿಂತ ಹೆಚ್ಚಾಗಿ ಸೇವೆ ಮಾಡಿದ್ರು. ಆ ನೋವು ಕಮ್ಮಿ ಆಗೋ ರೀತಿ ಎಲ್ಲ ಟ್ಯಾಬ್ಲೆಟ್ ಎಲ್ಲ ಕೊಟ್ಟು ಇದು ಮಾಡಿದ್ರು. ನಾಲ್ಕನೇ ದಿನ ಐದನೇ ದಿನ ಬದನೆ ಮಾಡೋ ಆಸೆ ಆಯ್ತೈತೆ, ಆಯ್ತಾ ಇಲ್ಲ ನನಗೆ ಕುಣಿಯಕ್ಕೆ, ಬದನೆಗೆ ಕುಣಿಯಕ್ಕೆ ಆಯ್ತಾ ಇಲ್ಲ. ಎಲ್ಲ ಸಂತೋಷವಾಗಿ ರಸಮಂಜರಿ ಕಾರ್ಯಕ್ರಮಗಳು ಎಲ್ಲ ಎಂಜಾಯ್ ಮಾಡ್ತಾರೆ. ನನ್ಗೆ ಆಯ್ತಾ ಇರ್ಲಿಲ್ಲ. ನನಗೆ ಒಂದು ಚೇರಲ್ಲಿ ಕೂರ್ಸಿ ಕೂರ್ಸಿ ಇದ್ ಮಾಡ್ತಾ ಇದ್ರು. ಹಿಂಗಾಗಿ ಏನೋ ಒಂಥರ ಐದನೇ ದಿನ ಆರನೇ ದಿನ ತುಂಬಾನೇ ಏನೋ ಒಂದ್ ರೀತಿ ಅವರು ಲಾಸ್ಟ್ ಮಹಾಮಂಗಳಾರತಿ ದಿನ ಆದಂತ ಬದಲಾವಣೆ ನಾನು ನನ್ನ ಮೇಲೆ ನನಗೆ ಸರ್ ಹೇಳಿದ್ಕುವೆ, ನಾಗರಾಜ್ ಸರ್ ಹೇಳಿದ್ಕುವೆ, ನಾನು 9 ಸಲ ಡಿ ಅಡಿಷನ್ ಅಲ್ಲಿ ಇದ್ದಿದ್ಕುವೆ, ಏನು ಇದ್ಕುವೆ 8 ದಿನದಲ್ಲಿ 9 ಸಲ ಇದ್ದವನ್ಗೂ 8 ದಿನದಲ್ಲಿ ಯಾವ ರೀತಿ ಮನ ಪರಿವರ್ತನೆ ಅನ್ನೋದು ಅಂಥದ್ದು ಅಲ್ಲಿ ಮಹಿಮೆನೇ ಐತೆ ಸ್ನೇಹಿತರೆ. ತುಂಬಾ ಅದು ದೇವ್ರು ದೇವಸ್ಥಾನ, ಅದು ಶಿಬಿರ ಅಂತ ಅನ್ಕೋಬಾರ್ದು, ದೇವಸ್ಥಾನದೊಳಗೆ ಇದ್ದೀನಿ ಅನ್ನೋ ಒಂದು ಮನೋಭಾವನೆ ಬಂತು. ಅವತ್ತಿಂದ ಇವತ್ತಿನವರೆಗೂ ನಾನು ಬೇಕಾದ್ರೆ ಹೆಂಡ್ತಿ ಬಿಡ್ತೀನಿ ಎಂಡ ಬಿಡಲ್ಲ ಅಂತ ಚಾಲೆಂಜ್ ಮಾಡ್ತಿದ್ದವನು ಈಗ ಹೆಂಡ್ತಿ ಮಕ್ಳು ಬೇಕು, ಎಂಡ ಹತ್ರಕ್ಕೂ ಬೇಡ ಅನ್ನೋ ಒಂದು ರೀತಿಲಿ 3 ವರ್ಷದಿಂದ ನಾನು ಬದುಕ್ತಾ ಇದ್ದೀನಿ. ಆಗ 10-10 ರೂಪಾಯಿ ಭಿಕ್ಷೆ ಬೇಡಿ ಅವ್ರು ಇರ್ತವ ಕುಡಿತಿದ್ದಂಥ ವ್ಯಕ್ತಿ ಈಗ 10,000 ಕೇಳಿದ್ರು ಒಬ್ರು ಕೊಡೋ ಮರ್ತಲ್ಲಿ ಒಂದು ಬದುಕು ಆ ಮಂಜುನಾಥ ಸ್ವಾಮಿ ನನಗೆ ಆಶೀರ್ವಾದ ಮಾಡೋರೆ. ಇವತ್ತಿನವರೆಗೂ ನಾನು ಚೆನ್ನಾಗಿದ್ದೀನಿ. ಇದೇ ರೀತಿ ನಾನು ಮುಂದಕ್ಕೆ ಚೆನ್ನಾಗಿರೋ ರೀತಿ ಆ ಮಂಜುನಾಥ ಸ್ವಾಮಿ ನನ್ಗೆ ಆಶೀರ್ವಾದ ಮಾಡ್ಲಿ ಅಂತ ಕೇಳಿ ನಾನು ಇಷ್ಟು ಮಾತು ಮುಗಿಸ್ತೀನಿ.
ಸ್ನೇಹಿತರೆ, ಸುಮಾರು 8 ಅಲ್ಲ 9 ಸಾರಿ ರಿ ಅಡಿಕ್ಷನ್ ಸೆಂಟರ್ ಅಲ್ಲಿ ಇದ್ದು ಅಲ್ಲಿ ನಾನು ನನ್ನ ಮನ ಪರಿವರ್ತನೆ ಆಗದೆ ಇರುವಂತಹದ್ದು ಈ ಒಂದು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಧ್ಯವರ್ಜನ ಶಿಬಿರದಲ್ಲಿ ನಾನು ಇದ್ದು ಮನ ಪರಿವರ್ತನೆ ಮಾಡಿ ಸುಮಾರು 4 ವರ್ಷದಿಂದ ಒಂದು ಪಾನಮುಕ್ತರಾಗಿದ್ದೇನೆ. ಈ ಒಂದು ಕ್ಷೇತ್ರ ಒಂದು ದೈವಿಕ ಚಿಕಿತ್ಸೆ ಎಂಬ ಮಾತು ಅವರು ಹೇಳ್ತಾ ಇದ್ದಾರೆ. ಅವರ ಒಂದು ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಎಂದರೆ ಈ ಒಂದು ಮದ್ಯ ವ್ಯಸನಿ. ಈ ಮದ್ಯ ವ್ಯಸನಿಯನ್ನು ತಂದು ಗುರುತಿಸಿ ಈ ಒಂದು ಶಿಬಿರ ಮಾಡಬೇಕು ಅಂತ ಪರಮ ಪೂಜ್ಯ ಕಾವಂದರು ಮತ್ತು ಮಾತೃಶ್ರೀ ಹೇಮಾವತಿ ಅಮ್ಮನವರ ಈ ಒಂದು ಅಭಿಲಾಷೆಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಸ್ನೇಹಿತರೆ, ಮನೀಶ್ ಯೂಟ್ಯೂಬ್ ಚಾನಲ್ಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.